ಆ ಸ್ಪ್ರಿಂಕ್ಲರ್ ಪೈಪ್
10 ರೂಪಾಯಿ ಇದ್ದಿದ್ದ 100 ರೂಪಾಯಿ ಇದ್ದಿದ್ದ ಉತ್ತಾರ 10 ರೂಪಾಯಿ ಇದ್ದಿದ್ದ 25.
ಅಲ್ಲ, ಸ್ಪ್ರಿಂಕ್ಲರ್ ಪೈಪ್ 2000 ಇದ್ದಿದ್ದು 4000.
ಆಮೇಲಿಂದ ಸ್ಪ್ರಿಂಕ್ಲರ್ ಪೈಪ್ 1950 ಇತ್ತು, 4350 ಮಾಡ್ಯಾರ.
4000.
TC 10,000 ರೂಪಾಯಿ ಹಾಕಿದ್ರೆ ಒಂದು TC ಕೊಡ್ತಿದ್ವಿ ನಮ್ಮ ಕಾಲದಾಗ. ಇವರು 2 ಲಕ್ಷ 3 ಲಕ್ಷ.
3 ಲಕ್ಷ.
ಯುವಕರ ಸಬ್ಸಿಡಿ ಬಂದ್, ವೃದ್ಧಾಪ್ಯ ವೇತನ ಬಂದ್, ಸ್ಕಾಲರ್ಶಿಪ್ ರೈತರಿಗೆ ಕೊಡ್ತಿರೋ ಸ್ಕಾಲರ್ಶಿಪ್ ಬಂದ್, ಕೃಷಿ ಸಮ್ಮಾನ ಯೋಜನೆ ಮೋದಿಯವರು 6,000 ರೂಪಾಯಿ ಕೊಡ್ತಾರ, ರಾಜ್ಯ ಸರ್ಕಾರ 4,000 ರೂಪಾಯಿ ಕೊಡ್ತಿದ್ವಿ, ಅದು ಬಂದ್.
ಬಂದ್. ಬಂದ್.
ಬಂದ್ ಮಾಡಿದವ್ರು ನೀವೇನ್ ಮಾಡ್ಬೇಕು?
ಅವ್ರಿಗೆ ಬಂದ್ ಮಾಡ್ಬೇಕು.
ಅವ್ರ ಕಾಂಗ್ರೆಸ್ ಮನಿ ಬಾಗಲ ಬಂದ್ ಮಾಡಿ ಮನಿ ಕಳಿಸ್ರಿ. ಮೂರನೇದ್ದು, ನಾ ಎರಡು ಸಂಗತಿ ನಮ್ದು ಮತ್ತು ಅವ್ರದ್ದು ಕೊನೆಯದು ಅಂತ ಹೇಳ್ತೇನೆ. ಈ ದೇಶದೊಳಗ ಭಾರತ್ ಮಾತಾ ಕಿ ಜೈ ಇರ್ಬೇಕು, ಪಾಕಿಸ್ತಾನ್ ಜೈ ಇರ್ಬೇಕು? ಕಾಂಗ್ರೆಸ್ ಪಾರ್ಟಿಯವರು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದವ್ರನ್ನ ನಮ್ ಸಿದ್ದರಾಮಣ್ಣ ಏನಂದ್ರು, ನನಗೆ ಕೇಳಿಸಿಲ್ಲ ಅಂದ್ರು. ನಾ ಹೇಳಿದೆ, ಸಿದ್ದರಾಮಣ್ಣ ಲಾಡ್ ಸಾಹೇಬ್ರ ಕೇಳಿಸಿಲ್ಲ ಅಂದ್ರೆ ಕಿವ್ಯಾಗ ಬೇಕಾರ ಮಷಿನ್ ಹಾಕೋರಿ, ಎಲ್ಲರಿಗೂ ಕೇಳೈತಿಲ್ಲ. ಅವರು ತಾವು ಕಿವ್ಯಾಗ ಮಷಿನ್ ಹಾಕೊಳ್ಳೋದು ಬಿಟ್ಟು ಜನಕ್ಕ ಕಿವ್ಯಾಗ ಹೂ ಇಡ್ಲಿಕ್ ಬಂದಾರ. ರಾಮೇಶ್ವರ ಕೆಫೆ ಬ್ಲಾಸ್ಟ್ ಆದ್ರ, ಬಾಂಬ್ ಬ್ಲಾಸ್ಟ್ ಆದ್ರ ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳಿದಂತ ನಾಚಿಕೆಗೇಡಿ ಜನ ಇವರು. ಆ ಕೇಸ್ ಮುಚ್ಚಾಕ್ಲಿಕ್ಕೆ ಹೊಂಟಿದ್ರು. ಯಾಕ? ಎಲ್ರ ಮುಸಲ್ರಾವನ್ ಹೆಸರು ಬಂದ್ ಬಿಡ್ತಂದ್ರ ಓಟ್ ಬರುದಿಲ್ಲ ಅಂತ ಹೇಳಿ. ಆದ್ರ ನಾನು ಅವತ್ತ ಸನ್ಮಾನ್ಯ ಅಮಿತ್ ಶಾ ಅವ್ರಿಗೆ ಹೇಳಿದೆ, ಒಬ್ಬವ ಅಂತಾನ ಒಬ್ಬ ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿ ಅಂತಾರ ಇದು ಸಿಲಿಂಡರ್ ಬ್ಲಾಸ್ಟ್ ಅಂತ, ಉಪಮುಖ್ಯಮಂತ್ರಿ ಅಂತಾರ ಬಿಸಿನೆಸ್ ಸ್ಪರ್ಧಾದಾಗ ಆಗೈತಿ ಅಂತ. ನಾನು ಅಮಿತ್ ಶಾ ಅವ್ರಿಗೆ ಹೇಳಿದ್ ಹಿಂಗ್ ಮಾಡ್ತಾ ಇದ್ದಾರಂತ, NIA ಕಳಿಸಿ ಅಂತ ಹೇಳಿದೆ. NIA ಕಳಿಸಿ ಅವರನ್ನ ಓಡಿಸ್ಲಿಕೊಂಡಿದ್ರು ವೆಸ್ಟ್ ಬಂಗಾಲಕ್ಕ. ಅವ್ರನ್ನ ಹಿಡ್ಕೊಂಡು ತಗೊಂಬಂದು ಇವತ್ತು ದೇಶವನ್ನ ಸುರಕ್ಷಿತ ಮಾಡಿದ್ದು ನರೇಂದ್ರ ಮೋದಿ ಸರ್ಕಾರ.
ಹುಬ್ಬಳ್ಳಿಯಾಗ
ಮಾಡಿದಂತ ಪಾರ್ಟಿ ಯಾವುದು? ಯಾಕ ಅವ್ರು ಓಟ್ ಬರುದಿಲ್ಲ ಅಂತ. ಯಾರು ಓಟ್ ಬರುದಿಲ್ಲ? ಯಾರಿಗೆ ಓಟ್ ಬರುದಿಲ್ಲ? ಕಾಂಗ್ರೆಸ್ ನಮಗ್ ಓಟ್ ಬರುದಿಲ್ಲ ಅಂತ ರಾಮ ಮಂದಿರಕ್ಕ ಬರಲಿಲ್ಲ. ಯಾರು ಓಟ್ ಬರುದಿಲ್ಲ ಅಂತ ಬರಲಿಲ್ಲ?
ಪಾಕಿಸ್ತಾನದವರು.
ಹಾ, ಹಾಗಾಗಿ ಇಂಥ ತುಷ್ಟೀಕರಣ ಮಾಡೋರನ್ನ ಕಿತ್ತಿ ರಾಜಕೀಯವಾಗಿ ಪೀಸ್ ಹಾಕಬೇಕು ಅನ್ನುವಂತಹ ವಿಷಯವನ್ನ ನಾನು ಹೇಳಲಿಕ್ಕೆ ಬಂದೇನೆ ಸ್ನೇಹಿತರೆ.
ಹುಬ್ಬಳ್ಳಿ ಕೊಲೆ ಆಗಿದ್ದು ಹೇಳ್ರಿ. ಹುಬ್ಬಳ್ಳಿ.
ಇದರ ಪರಿಣಾಮನ ಹುಬ್ಬಳ್ಳಿಯೊಳಗೆ ನೇಹಾ ಹಿರೇಮಠ್ ಕೊಲೆ ಆಯ್ತು. ಅವರ ತಂದೆ ಹೇಳಿದ್ರು, ನನ್ನ ಮಗಳನ್ನ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು, ಏ ಸುಮೀರಪ್ಪ, ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು ಎಲ್ಲರ ಮುಂದೆ, ಮೀಡಿಯಾದ ಮುಂದೆ ಹೇಳಿದ್ರು, ನನ್ನ ಮಗಳ ಇಸ್ಲಾಮಕ್ ಮತಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು.
ಕಾಂಗ್ರೆಸ್
ಇಲ್ಲೇ ಎದುರಿಗೆ ಫೋಟೋ ಐತಿ. ಇಸ್ಲಾಮಕ್ ಮತಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ನಾ ಆಕೆ ಒಲ್ಲೆಂದ್ಲು, ಆಕೆನ ಪಕ್ಕಲೆ ಮಾಡಿದ್ರು ಅಂತ. ಇವ್ರೇನ್ ಹೇಳ್ತಾರ, ಇದು ಆಕಸ್ಮಿಕ ಘಟನೆ ಅಂತ ಹೇಳ್ತಾರ. ಆಕಸ್ಮಿಕ ಘಟನೆ ಅಂದ್ರ ಈಗ ನಾವು ರೋಡ್ನಾಗ ಹೊಂಟಿರ್ತೀವಿ, ಆಕ್ಸಿಡೆಂಟ್ ಆದ್ರ ಆಕಸ್ಮಿಕ. ಇವ್ರೇನ್ ಹೇಳ್ತಾರ,
ಉದ್ದೇಶಪೂರ್ವಕವಾಗಿ ಮಾಡಿದ್ದ ಆಕಸ್ಮಿಕ ಅಂತಾರೆ.
ಮಾಡಿ ಆಕೆ ಗರ್ಭಿಣಿಯಾಗಿದ್ದಾಳೆ ಮತ್ತು ಪೊಲೀಸರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋಗ್ತಾರೆ. ಈ ಧೈರ್ಯ ಬರುವುದು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಏ ಸುಮೀರ್ ಭಾಯ್, ಮನಿಗ್ ಕಳಿಸ್ರಿ, ಜೈ ಶ್ರೀರಾಮ್ ಅನ್ಲಿಕ್ಕೆ ಬಿಜೆಪಿ ಬರಬೇಕು, ವಂದೇ ಮಾತರಂ ಅನ್ಲಿಕ್ಕೆ ಬಿಜೆಪಿ ಬರಬೇಕು ಮತ್ತು ನಮ್ಮ ದೇಶದ ಸಮಗ್ರತೆಯನ್ನ ರಕ್ಷಿಸಲಿಕ್ಕೆ ಟೆರರಿಸ್ಟ್ಗಳ ಬಂದು ದಾದಾಗಿರಿ ಮಾಡಿದ್ರ ಅಲ್ಲೇ ಮಲಿಗದಲ್ಲೇ ಪಾಕಿಸ್ತಾನ ಹೊಕ್ಕು ಖಲಾಸ್ ಮಾಡ್ಲಿಕ್ಕೆ ನರೇಂದ್ರ ಮೋದಿ ಬರಬೇಕು ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಬಂದಿದ್ದಾರೆ.